ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು Ashok Leyland ದೋಸ್ತನೇ ಕಳ್ಸಿಕೊಟ್ಟಿದ್ದು ಇದು?
ಹೌದು ಹೌದು.
2000 ಎಷ್ಟು ಮಾಡಲ್ ಇದು?
13.
13 ಮಾಡಲ್ ಇದು?
ಹಾಂ.
K 24 7763.
ಹಾಂ.
ಜೈನು ಹನುಮಾನ್ ಹನುಮಾನ್ ಅಂತ ಇದೆಯಲ್ಲ ಇದು?
ಅಷ್ಟೇ ಹನುಮಾನ್.
ಮಾಡಲ್ 13 ಇದು?
2013.
ಇದು ಓನರ್ಶಿಪ್ ಎಷ್ಟೈತೆ ಇದು ಗಾಡಿ?
Fourth owner.
ನಾಲ್ಕು ಓನರ್ ಆಗಿದ್ದಾರೆ.
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಾನೆ ಈ ಗಾಡಿದು?
ಒಂದು ಆರು ಆರು ತಿಂಗಳಿದೆ.
ಇನ್ಶೂರೆನ್ಸ್ FC ಆರು ಆರು ತಿಂಗಳಿದೆಯಾ?
ಹಾಂ, ಇದೆ. ಗಾಡಿ ಚೆನ್ನಾಗಿದೆ ಅದು.
ಚೆನ್ನಾಗಿದೆಯಾ?
ಹ್ಞೂ.
ಲೋನ್ ಇದೆ ತಾನೇ ಗಾಡಿ ಮೇಲೆ?
ಲೋನ್ ಇದೆ ಸರ್, ಒಂದು 2 ಲ್ಯಾಕ್ಸ್ ಲೋನ್ ಕ್ಲಿಯರ್ ಮಾಡಿಕೊಡ್ತೀನಿ.
2 ಲ್ಯಾಕ್ಸ್ ಲೋನ್ ಇದೆಯಾ?
ಹ್ಞೂ.
ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಹಾಂ.
ದೋಸ್ತ್ LS ಇದೆಯಲ್ಲ?
ಹಾಂ, LS.
Dost LS, power steering ಇದನ್ನು?
ಹಾಂ.
ಪವರ್ ಸ್ಟೀರಿಂಗ್. ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಆಯ್ತಾ?
ಹಾಂ, ಮ್ಯೂಸಿಕ್ ಇದೆ ಸರ್ ಅದರಲ್ಲಿ.
ಮ್ಯೂಸಿಕ್ ಪ್ಲೇಯರ್ ಹಾಕ್ಸಿದಾರಾ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಇದು?
ಏ, ಚೆನ್ನಾಗಿದೆ ರೀ, ಗಾಡಿ ಕಂಡೀಷನ್ ಇದೆ ಅದು.
ಟೈರ್ಗಳನ್ನು?
ಒಂದು 70, 65% ಇದೆ.
70-60 ಇದಾವ?
ಹ್ಞೂ.
ಇದೆಲ್ಲಿ ಬರ್ತಿದೆ ಗಾಡಿ ಲೊಕೇಶನ್ ಇದು?
ಇದು ಬೆಳಗಾಂ ಡಿಸ್ಟಿಕ್. ಬೆಳಗಾಂ ಡಿಸ್ಟಿಕ್ ಅಲ್ಲೇ ಮುಂದೆ ಬೆಳಗಾಂದಲ್ಲೇ ಇರೋದು ಇದು.
ಅಲ್ಲೇನಾ ಲೋಕಲ್?
ಹಾಂ.
ಇದಕ್ಕೆ ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟ್, 13 ಮಾಡಲು ದೋಸ್ತ್?
3.60 ಆಗ್ತದೆ.
3,60,000ನಾ?
ಹಾಂ.
2013 ಮಾಡಲು, ಓನರ್ಶಿಪ್ ಎಷ್ಟು ಅಂದರೆ?
ಫೋರ್ತ್.
ಫೋರ್ತ್ ಓನರ್ ಇದೆ. 3.60. ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಏನು ಸರ್?
ಒಂದು ಫೈನಲ್ ಎಷ್ಟಿಗೆ ಮಾಡ್ಕೊಡ್ತೀರಾ ಅಂದ್ರೆ ಇದು?
ಫೈನಲ್ 3.30, 3.25 ಫೈನ್.
3.25 ಫೈನಲ್ ಮಾಡ್ತೀರಾ?
ಹ್ಞೂ.
3,25,000.
ಹಾಂ.
ಹ್ಞೂ, 13 ಮಾಡಲು, ಓನರ್ಶಿಪ್ ನಾಲ್ಕಾ?
ಹಾಂ ರೀ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ sir.
Thank you.